ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಕೆಂಪು ಚಟ್ನಿ ತೋರಿಸ್ತೀನಿ ನೋಡಿರಿ. ಈಗ ಒಂದು ಐದಾರು ಈರುಳ್ಳಿ ಉದ್ದಕ್ಕೆ ತೆಳ್ಳಗೆ ಹೆಚ್ಕೊಂಡು ಎಣ್ಣೆ ಹಾಕಿ ಫ್ರೈ ಮಾಡಕತ್ತೀನಿ. ಇವು ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಫ್ರೈ ಮಾಡೋಣ. ನೋಡ್ರಿ, ಈ ಥರ ಕಲರ್ ಚೇಂಜ್ ಆಗ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇವನ್ನ ಸೈಡ್ಗೆ ಇಟ್ಕೊಳ್ಳೋಣ. ಒಂದೆರಡು ಕಡ್ಡಿ ಕರಿಬೇವು ತೊಗೊಳೋಣ. ಇದೊಂದು ಚಟ್ನಿ ಇದ್ರೆ ಬಿಸಿ ಬಿಸಿ ರೊಟ್ಟಿ, ಅನ್ನ ಅವತ್ತಿಂದ ಊಟಕ್ಕೆ ಬೇರೆ ಪಲ್ಯ ಸಾಂಬಾರ ಬೇಡ ನೋಡ್ರಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಇಟ್ಕೊಂಡೇನಿ. ಗ್ಯಾಸ್ ಆಫ್ ಮಾಡೇನಿ ನಾನು, ಇವನ್ನೇನು ಹುರಿಯೋದು ಬೇಡ. ಒಂದು ಅರ್ಧ ಸ್ಪೂನ್ ಮೆಂತೆ ಹಾಕಲೇಬೇಕು, ಭಾರಿ ಟೇಸ್ಟ್ ಆಕತ್ತಿದು. ಜೀರಿಗೆ 1 ಸ್ಪೂನ್. ಇದನ್ನೆಲ್ಲ ಈರುಳ್ಳಿ ಬಿಸಿಯೊಳಗನೆ ಕೈ ಆಡ್ಸೋಣ. ಆನಂತರ ಒಂದು ಕಾಲು ಗಂಟೆ ಸುಡ ಸುಡ ನೀರಾಗ ಒಂದು ಹಿಡಿ ಒಣ ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ದೆ. ನೆನೆಸಿ ಮಾಡಿದಂಥ ಚಟ್ನಿ ಸೂಪರಾಗಿ ಬರ್ತೈತೆ ನೋಡಿರಿ. ಕಲ್ಲರು ಸೂಪರು, ಟೇಸ್ಟ್ನು ಸೂಪರು. ಒಂದು ಮಿಕ್ಸಿ ಜಾರ್ಗಿಗೆ ನೆನೆಸಿಟ್ಟಂಥ ಮೆಣಸಿನ್ಕಾಯಿ, ನೋಡಿರಿ, ಇದು ಫ್ರೈ ಮಾಡ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಂತೆ ಎಲ್ಲ ಹಾಕಿದ್ವಲ್ಲ, ಕರಿಬೇವು ಇವೆಲ್ಲನೂ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಗ್ರೈಂಡ್ ಮಾಡ್ಕೊಂಬರೋಣ.
ಆನಂತರ ತರಿತರಿಯಾಗಿ ಗ್ರೈಂಡ್ ಮಾಡಿದ ಹುಣಸೆ ರಸ ಹಾಕೋನು, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ಹಾಕೋನು, ಅದ್ರ ತಕ್ಕಂಗೆ ಬೆಲ್ಲ ಹಾಕೋನು. ಹುಳಿ ಬೆಲ್ಲ ಹಾಕಿದಾಗನ ಈ ಚಟ್ನಿ, ಮೆಂತ್ಯ ಚಟ್ನಿ ಸೂಪರಾಗಿ ಬರ್ತೈತಿ, ಟೇಸ್ಟಿಯಾಗಿ ಬರ್ತೈತಿ. ನೋಡಿರಿ ಚಟ್ನಿ ಕಲರ್ ನೋಡಿರಿ ಏನು ಸೂಪರಾಗಿ ಬಂದೈತಿ, ರೆಡ್ಡಾಗಿ ಬಂದೈತಿ. ಅತಿ ನೈಸ್ ಪೇಸ್ಟ್ ಬೇಡ, ಈ ಥರ ಇದ್ದರೆ ಸಾಕು. ಈಗ ಅದೇ ಬಾಳಿಗೆ ಇಟ್ಕೊಂಡು 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಈ ಮೆಂತ್ಯ ಚಟ್ನಿ ಹಾಕಿ ಸಣ್ಣ ಉರಿಯೊಳಗೆ ಸ್ವಲ್ಪ ಕುದಿಸ್ಬಿಡೋಣ. ಒಂದು ತಿಂಗಳಿಟ್ಟರು ಕೆಡಂಗಿಲ್ಲ ರೀ ಈ ಚಟ್ನಿ. ನೋಡಿರಿ, ಎಣ್ಣೆ ಕಾದಿಂದ ಈ ಕೆಂಪು ಚಟ್ನಿ ಹಾಕಿಬಿಡೋಣ ಇದ್ರೊಳಗೆ. ಸಣ್ಣ ಉರಿಯೊಳಗೆ ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಪೂರ್ತಿ ತಣ್ಣಗಾಗಿಂದ ಒಂದು ಬಾಕ್ಸ್ನಾಗ ತೆಗೆದಿಟ್ಬಿಟ್ರೆ ಮುಗೀತು. ಫ್ರಿಜ್ನಾಗ ಇಟ್ಟರೆ ಒಂದು ತಿಂಗಳು ಬರ್ತೈತಿ, ಹೊರಗಿಟ್ರೆ 15 ದಿನ ಬರ್ತೈತೆ ರೀ ಇದು. ಸಾಕು, 15 ದಿನಕ್ಕೆ ಒಂದು ಸಲ ಮಾಡ್ಕೊಂಡ್ರೆ ಸಾಕು. ನೋಡಿರಿ, ಎಷ್ಟಾದ್ರೆ ಇದ್ರದ್ದು ಮುಗೀತು. ತಣ್ಣಗಾಗಿಂದ ಒಂದು ಬಾಕ್ಸ್ನಾಗ ತೆಗೆದಿಟ್ಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಒಂದು 2-3 ನಿಮಿಷ ಸಣ್ಣ ಉರಿಯೊಳಗೆ ಕುದಿಸಿದ್ರೆ ಸಾಕು. ಇದು ಮುಗಿದ ತಕ್ಷಣ ಮತ್ತೊಂದು ರೆಸಿಪಿ ಕಂಟಿನ್ಯೂ ಮಾಡ್ತೇನೆ ನಾ ಇಲ್ಲೇ. ನಮ್ಮ ಮನೆಯೊಳಗೆ ಮಾಡುವಂತಹ ಬೇಳೆ ಸಾರು, ನುಗ್ಗೆಕಾಯಿ ಸಾರು, ಬೇಳೆ ಹಾಕಿದ ನುಗ್ಗೆಕಾಯಿ ಸಾರು. ಇಲ್ಲಿ ಒಂದೇ ಥರ ಬೇಳೆ ಹಾಕೋದಕ್ಕಿಂತ ತೊಗರಿ ಬೇಳೆ, ಚೆನ್ನಂಗಿ ಬೇಳೆ ನೋಡಿರಿ. ಇವು ತೊಗರಿ ಬೇಳೆ ಒಂದು ಬೌಲ್ ಹಾಕೇನಿ, ಚೆನ್ನಂಗಿ ಬೇಳೆ ಒಂದು ಬೌಲ್ ಹಾಕೇನಿ, ಹೆಸರು ಬೇಳೆ ಅರ್ಧ ಬೌಲ್ ಹಾಕೇನಿ. ಈ ಬೇರೆ ಬೇರೆ ವಿಧದ ಬೇಳೆಗಳನ್ನು ಹಾಕೋದ್ರಿಂದ ಸೂಪರ್ ಟೇಸ್ಟಿ ಆದಂಥ ಸಾಂಬಾರು ರೆಡಿ ಆಕತಿ. ಇದರ ಜೊತೆಗೆ ಈಗ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಉದ್ದಕ್ಕೆ ಹೆಚ್ಕೊಂಡೇನಿ.
2 ಟೊಮೆಟೊ, ಹಣ್ಣಾದಂಥ 2 ಟೊಮೆಟೊ, 1 ಗಡ್ಡಿ ಬೆಳ್ಳುಳ್ಳಿ, 1 ಈರುಳ್ಳಿ, 1 ಬೆಳ್ಳುಳ್ಳಿ, 2 ಟೊಮೆಟೊ. ನೋಡಿರಿ ಎಷ್ಟು ಬೀಜ ಅದಾವೆ ಟೊಮೆಟೊದು, ಯೂಸ್ ಮಾಡಬಾರ್ದು, ಚೆಲ್ಲಿ ಬಿಡಬೇಕು. ಕರಿಬೇವು ಹಾಕೋಣ. ಅದು ಬೇಳೆ ಕುದಿಯೋಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ. ಲಿಡ್ ಕ್ಲೋಸ್ ಮಾಡಿ ಒಂದು 3 ಸೀಟಿ ಹೊಡ್ಸೋಣ. ಸ್ವಲ್ಪ ಎಣ್ಣೆನೂ ಹಾಕಬೇಕು. ಅರ್ಶಿನ ಹಾಕಿಂದ ಅರ್ಶಿನ ಎಣ್ಣೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 3 ಸೀಟಿ ಹೊಡ್ಸೋಣ. ನೋಡಿರಿ, ಒಂದು ಪಾತ್ರೆ ಇಡೋಣ ಒಗ್ಗರಣೆ ಮಾಡೋಕೆ. 1-2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯಲಿ, ಮೀಡಿಯಮ್ ಉರಿ ಇರಲಿ. ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಸಿಡಿಬೇಕು. ಕರಿಬೇವು ಹಾಕೋಣ. ನಂತರ ನೋಡಿರಿ ನುಗ್ಗಿಕಾಯಿ, ನಾನಿಲ್ಲೇ ನುಗ್ಗಿಕಾಯಿನ ಪೀಸ್ಗಳನ್ನು ಮಾಡಿಟ್ಕೊಂಡೇನಿ. ಖಾರ ಪುಡಿ ಹಾಕೋಣ. ಅರ್ಶಿಣ ಪುಡಿ ತಟಗೆ ತಟಗೆ ಹಾಕೋಣ, ಯಾಕಂದ್ರೆ ಈಗ ಬೆಳೆಯೊಳಗೆ ಹಾಕಿ ಕುದ್ಸೇವಿ. ಮಿಕ್ಸ್ ಮಾಡೋಣ. ನುಗ್ಗಿಕಾಯಿ ಪೀಸ್ ಮಾಡಿಟ್ಕೊಂಡೇನಿ, ತೊಳೆದು ನೀರೊಳಗೆ ಇವನ್ನ ಹಾಕೋಣ. ನುಗ್ಗಿಕಾಯಿ ಸಾರು ಮಾಡ್ಬೇಕಾದ್ರೆ ಇದೇ ವಿಧಾನದಾಗ ಮಾಡಿರಿ, ಸೂಪರ್ ಟೇಸ್ಟಾಗಿ ಬರ್ತೈತಿ. ಈ ಒಗ್ಗರಣೆಯೊಳಗೆ ಇವನ್ನ ಫ್ರೈ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕೋಣ ಈಗ. ಉಪ್ಪು, ಖಾರ, ಅರಿಶಿನ, ಸ್ವಲ್ಪ ನೀರು ಹಾಕೋಣ. ಅದು ಕುದಿಯೋ ಮಟ್ಟಿಗೆ ಸ್ವಲ್ಪ ನೀರು ಹಾಕೋಣ. ಒಂದು 50% ಕುದ್ಸೋಣ ಇಲ್ಲಿ ಹೊರಗಡೆ. 50% ಮೀಡಿಯಮ್ ಉರಿ ಇಟ್ಟು ಕುದ್ಸೋಣ, 50% ಬೇಳೆಯೊಳಗೆ ಸಾಂಬಾರನ್ನ ಕುದೀಲಿ. ನೋಡಿರಿ, ಕುದ್ದು ರೆಡಿ ಆಗೈತಿ ಈಗ. ಇವಾಗ ಕುಕ್ಕರ್ ಓಪನ್ ಮಾಡ್ಯಾನ ನೋಡಿರಿ, ಎಷ್ಟು ಚಂದ ನೈಸಾಗಿ ಸ್ಮೂತಾಗಿ ಬೆಂದೈತಿ. ಇದನ್ನು ಇದರಲ್ಲೇ ಸ್ಪೂನ್ ತೊಗೊಂಡು ಮ್ಯಾಶ್ ಮಾಡಿಬಿಟ್ರೆ ಸಾಕು. ಪೂರ್ತಿ ನೈಸ್ ಮಾಡೋದು ಬೇಡ, ಸ್ಪೂನ್ಲೆ ಸ್ವಲ್ಪ ಮ್ಯಾಶ್ ಮಾಡ್ರೆ ಸಾಕು. ಹಾಕ್ಬಿಡೋಣ ಈ ಪಾತ್ರೆಗೆ. ನೀರೆಲ್ಲ ದಪ್ಪಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ಸಾಂಬಾರು ಮಾಡೋಣ. ಇನ್ನೂ ಸ್ವಲ್ಪ ನೀರು ಹಾಕೋಣ. ಈಗ ನುಗ್ಗೆಕಾಯಿ 50% ಕುದ್ದಾವು, ಇನ್ನೊಂದು 50% ಸಾಂಬಾರು ಜೊತೆ ಕುದೀತಾವು. ಸಣ್ಣ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ಕುದ್ಸೋಣ. ಒಂದು 6-7 ನಿಮಿಷ ಚೆಂದ ಕುದಿಬೇಕು. ಗರಂ ಮಸಾಲ ನೋಡಿರಿ, ಲಾಸ್ಟ್ಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೀನಿ, ಕೊತ್ತಂಬರಿ ಹಾಕೀನಿ. ಸೂಪರ್ ಟೇಸ್ಟಿ ಆದಂಥ ಸಾಂಬಾರು ರೆಡಿ ಆಯ್ತು ನೋಡಿರಿ. ಮೆಂತ್ಯ ಚಟ್ನಿ ಮತ್ತು ಸಾಂಬಾರು ಎಷ್ಟು ಚಂದ ಕಲರ್ ಬಂದೈತೆ. ಮೆಂತ್ಯ ಚಟ್ನಿ, ನುಗ್ಗೆಕಾಯಿ ಸಾಂಬಾರು ಎರಡು ರೆಸಿಪಿ ತೋರ್ಸೇನಿ. ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿರಿ. ನೀವು ಈ ಥರ ಮಾಡ್ಕೊಂಡು ಊಟ ಮಾಡಿರಿ. ಸೂಪರ್ ಆದಂಥ ಚಟ್ನಿ ಮತ್ತು ನುಗ್ಗೆಕಾಯಿ ಸಾಂಬಾರು ರೆಡಿ ಆಗೈತಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.